ಬಹುಕಾಲದಿಂದ ಡಯಾಬಿಟಿಸ್ ಇರುವವರಿಗೆ ನರಾಯಪನ್ ಅನ್ನು ಮುಖ್ಯ ಔಷಧಿಯಾಗಿ ಸಲಹೆ ಮಾಡಲಾಗುತ್ತದೆ. ಆದರೆ ಈ ಟ್ಯಾಬ್ಲೆಟ್ ಅನ್ನು ಪ್ರತಿದಿನವೂ ಸೇವಿಸುವಾಗ ಕೆಲವರು ಪಾರ್ಶ್ವ ಪರಿಣಾಮಗಳ ಬಗ್ಗೆ ಚಿಂತೆಪಡುತ್ತಾರೆ. ಈ ಔಷಧದ ಪಾರ್ಶ್ವ ಪರಿಣಾಮಗಳ ಬಗ್ಗೆ ಅನೇಕ ಅನುಮಾನಗಳಿವೆ ಮತ್ತು ವದಂತಿಗಳು ಇವೆ. ಹಾಗಾದರೆ ನೀವು ಈ ಡಯಾಬಿಟಿಸ್ ಔಷಧಿಯನ್ನು ಸರಿಯಾಗಿ ವೈದ್ಯರು ಸೂಚಿಸಿದಂತೆ ತೆಗೆದುಕೊಂಡರೆ ಯಾವ ಪಾರ್ಶ್ವ ಪರಿಣಾಮಗಳು ಉಂಟಾಗಬಹುದು? ಅದನ್ನೇ ನಾವೀಗ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ನಾನು ಡಾ ಸೋಮಸುಂದರ್. ನಾನು ಆರ್ಥೋಪೆಡಿಕ್ ಸ್ಪೈನ್ ಮತ್ತು ಆರೋಗ್ಯ ತಜ್ಞನು. ಹಾಗಾದರೆ ಈ ವಿಡಿಯೋದಲ್ಲಿ ಡಯಾಬಿಟಿಸ್ ಔಷಧಿಗೆ ಸಾಮಾನ್ಯವಾಗಿ ಸಂಬಂಧಿಸಿದ ಆರು ಪ್ರಮುಖ ಪಾರ್ಶ್ವ ಪರಿಣಾಮಗಳನ್ನು ನೋಡೋಣ. ಇವುಗಳಲ್ಲಿ ಯಾವುದು ನಿಜ ಮತ್ತು ಯಾವುದು ಕೇವಲ ಅಪವಾದ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಐದನೇ ಮತ್ತು ಆರನೇ ಸಮಸ್ಯೆಗಳು ನಿಮಗೆ ಆಶ್ಚರ್ಯ ಮತ್ತು ಆಸಕ್ತಿಯನ್ನು ಉಂಟುಮಾಡಬಹುದು. ಆದ್ದರಿಂದ ವಿಡಿಯೋವನ್ನು ಮುಂದುವರೆಸಿ ನೋಡಿ. ನಾವು ನೋಡಲಿರುವ ಮೊದಲ ಪಾರ್ಶ್ವ ಪರಿಣಾಮದ ವದಂತಿ ಎಂದರೆ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳನ್ನು ದೀರ್ಘಕಾಲ ಸೇವಿಸಿದರೆ ಅಂಗಾಂಗಗಳಿಗೆ ಹಾನಿಯಾಗುತ್ತದೆ ಎಂಬುದು. ಬಹಳ ಜನರು ಡಯಾಬಿಟಿಸ್ ಔಷಧಿಯನ್ನು ದೀರ್ಘಕಾಲ ತೆಗೆದುಕೊಂಡರೆ ಯಕೃತ್, ಮೂತ್ರಪಿಂಡ, ಹೃದಯ ಮತ್ತು ಆತ್ಮಕ್ಕೆ ಸಮಸ್ಯೆಗಳು ಉಂಟಾಗುತ್ತವೆ ಎಂದು ಚಿಂತಿಸುತ್ತಾರೆ. ಆದರೆ ನಿಜವಾದ ಸ್ಥಿತಿಯನ್ನು ನೋಡಿದರೆ ಅದು ಸಂಪೂರ್ಣವಾಗಿ ವಿರುದ್ಧವಾಗಿದೆ. ನಿಯಂತ್ರಣವಿಲ್ಲದ ಡಯಾಬಿಟಿಸ್ವೇ ಈ ಅಂಗಾಂಗಗಳಿಗೆ ಹಾನಿ ಉಂಟುಮಾಡುತ್ತದೆ. ನೀವು ಸರಿಯಾದ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳನ್ನು ಸರಿಯಾಗಿ ತೆಗೆದುಕೊಂಡರೆ ದೀರ್ಘಕಾಲದಲ್ಲಿ ಈ ಅಂಗಾಂಗಗಳನ್ನು ನಿಜವಾಗಿಯೂ ಹಾನಿಯಿಂದ ರಕ್ಷಿಸಬಹುದು. ಹಾಗಾದರೆ ಸಂಶೋಧನೆಗಳು ಹೇಳುವುದೇನೆಂದರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಸುರಕ್ಷಿತ ಮಟ್ಟದಲ್ಲಿರುತ್ತಾ ಇದ್ದರೆ ಮೂತ್ರಪಿಂಡದ ಸಮಸ್ಯೆಗಳು, ಹೃದಯದ ರೋಗಗಳು ಮತ್ತು ಕಣ್ಣಿನ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಬಹಳಷ್ಟು ಕಡಿಮೆಯಾಗುತ್ತದೆ. ಹೀಗಾಗಿ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳನ್ನು ದೀರ್ಘಕಾಲ ಸೇವಿಸಿದರೆ ಅಂಗಾಂಗಗಳಿಗೆ ಹಾನಿಯಾಗುತ್ತದೆ ಎಂಬ ಕಲ್ಪನೆ ಸುಳ್ಳು. ಇಗೋ ಎರಡನೇ ವದಂತಿಗೆ ಬರುವುದಾದರೆ, ಕೆಲವರು ಡಯಾಬಿಟಿಸ್ ಟ್ಯಾಬ್ಲೆಟ್ಗಳು ಹೊಟ್ಟೆಯಲ್ಲಿ ಅಸ್ವಸ್ಥತೆ ಉಂಟು ಮಾಡಬಹುದು ಎಂದು ಹೇಳುತ್ತಾರೆ. ಕೆಲವರು ಡಯಾಬಿಟಿಸ್ ಔಷಧಿ ತೆಗೆದುಕೊಂಡರೆ ಹೊಟ್ಟೆ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಅಥವಾ ಅಲ್ಸರ್ ಆಗಬಹುದು ಎಂದು ಭಾವಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಮೆಟ್ಫಾರ್ಮಿನ್ ಮತ್ತು ನಾವು ಪ್ರಾಂಡಿಯಲ್ ಗ್ಲೂಕೋಸ್ ನಿಯಂತ್ರಕಗಳು ಎಂದು ಕರೆಯುವ ಕೆಲವು ಔಷಧಿಗಳು ಸಾಮಾನ್ಯವಾಗಿ ಹೊಟ್ಟೆಗೆ ತೊಂದರೆ ನೀಡುವುದಿಲ್ಲ. ಆದರೆ ಕೆಲವೊಮ್ಮೆ ಅವು ಹೊಟ್ಟೆ ಉಬ್ಬರವನ್ನು ಉಂಟು ಮಾಡಬಹುದು. ಹೊಟ್ಟೆ ನೋವು ಅನುಭವಿಸುವ ಸಾಧ್ಯತೆ ಇದೆ, ಆದರೆ ಇದು ಮುಖ್ಯವಾಗಿ ಕೆಲವೇ ಜನರಿಗೆ ಮಾತ್ರ ಸಂಭವಿಸುತ್ತದೆ. ನೀವು ಇಂತಹ ಹೊಟ್ಟೆ ಸಮಸ್ಯೆಗಳು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಅನುಭವಿಸಿದರೆ ನಿಮ್ಮ ಡಯಾಬಿಟಿಸ್ ವೈದ್ಯರನ್ನು ಸಂಪರ್ಕಿಸಬೇಕು. ಆ ಸಂದರ್ಭದಲ್ಲಿ ಅವರು ನಿಮಗೆ ಬೇರೆ ಸೂಕ್ತವಾದ ಔಷಧಿಯನ್ನು ನಿಗದಿಪಡಿಸುತ್ತಾರೆ. ಹೌದು, ಡಯಾಬಿಟಿಸ್ ಟ್ಯಾಬ್ಲೆಟ್ಗಳು ಹೊಟ್ಟೆ ಅಸ್ವಸ್ಥತೆ ಉಂಟು ಮಾಡಬಹುದು, ಇದು ಸತ್ಯ. ಇಗೋ ಮೂರನೇ ವದಂತಿ ತುಂಬಾ ಆಸಕ್ತಿದಾಯಕವಾಗಿದೆ. ಈ ವದಂತಿ ಎಂದರೆ ಆಯುರ್ವೇದ, ಸಿದ್ಧ ಮತ್ತು ಜೀವನಶೈಲಿ ಬದಲಾವಣೆಗಳಂತಹ ನೈಸರ್ಗಿಕ ಚಿಕಿತ್ಸೆಗಳಿಂದ ಡಯಾಬಿಟಿಸ್ ಔಷಧಿಗಳನ್ನು ಬದಲಾಯಿಸಬಹುದು, ಇವುಗಳೇ ಡಯಾಬಿಟಿಸ್ ನಿಯಂತ್ರಣಕ್ಕೆ ಸಾಕು ಎಂಬುದು. ಆದರೆ ಇದರಿಂದ ಡಯಾಬಿಟಿಸ್ ಗುಣವಾಗುತ್ತದೆ ಎಂದು ಭಾವಿಸಬೇಡಿ. ನೀವು ಆರೋಗ್ಯಕರ ಜೀವನಶೈಲಿಯನ್ನು ಅನುಸರಿಸಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಟ್ಟರೂ ಸಹ ಅದರಿಂದ ಡಯಾಬಿಟಿಸ್ ಗುಣವಾಗುತ್ತದೆ ಎಂಬರ್ಥವಲ್ಲ. ಮತ್ತು ಈ ನೈಸರ್ಗಿಕ ಚಿಕಿತ್ಸೆಗಳು ಕೆಲವೊಮ್ಮೆ ತಾತ್ಕಾಲಿಕವಾಗಿ ಸ್ವಲ್ಪ ಪರಿಣಾಮಕಾರಿಯಾಗಿರುವಂತೆ ಕಾಣಬಹುದು, ಆದರೆ ಡಯಾಬಿಟಿಸ್ ಗುಣವಾಗುತ್ತದೆ ಅಥವಾ ದೀರ್ಘಕಾಲ ನಿಯಂತ್ರಣದಲ್ಲಿರುತ್ತದೆ ಎಂದು ಸಾಬೀತುಪಡಿಸುವ ಯಾವುದೇ ಸಮರ್ಪಕ ಸಂಶೋಧನೆ ಅಥವಾ ಅಧ್ಯಯನಗಳಿಲ್ಲ.
ಆದರೆ ನೀವು ಡಯಾಬಿಟಿಸ್ ಟ್ಯಾಬ್ಲೆಟ್ಗಳ ಕುರಿತು ಸಂಶೋಧನೆ ನೋಡಿದರೆ, ಸರಿಯಾದ ಜೀವನಶೈಲಿ ಮತ್ತು ಆಹಾರವನ್ನು ಅನುಸರಿಸಿದರೆ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳ ಪ್ರಮಾಣವನ್ನು ನಿಜವಾಗಿಯೂ ಕಡಿಮೆ ಮಾಡಬಹುದು ಎಂದು ತೋರಿಸುತ್ತದೆ. ಅಥವಾ ನೀವು ದಾಲ್ಚಿನ್ನಿ ಅಥವಾ ಮೆಂತೆ ಹೀಗೆ ಕೆಲವು ಸಲಹೆಗಳನ್ನು ಬಳಸಿದರೆ ನಿಮ್ಮ ಸಕ್ಕರೆ ಮಟ್ಟವನ್ನು ಕೆಲವು ಮಟ್ಟಿಗೆ ನಿಯಂತ್ರಣದಲ್ಲಿರಿಸಬಹುದಾದ ಸಾಧ್ಯತೆ ಇದೆ. ಹೀಗಾಗಿ ನೈಸರ್ಗಿಕ ಚಿಕಿತ್ಸೆಗಳು ಮತ್ತು ಜೀವನಶೈಲಿ ಬದಲಾವಣೆಗಳು ಡಯಾಬಿಟಿಸ್ ಔಷಧಿಯನ್ನು ಬದಲಾಯಿಸಬಹುದು ಅಥವಾ ನಿಲ್ಲಿಸಬಹುದು ಎಂಬ ಕಲ್ಪನೆ ಸುಳ್ಳು. ಹೀಗಾಗಿ ನಾಲ್ಕನೇ ವದಂತಿ ಎಂದರೆ ನಿಮ್ಮ ರಕ್ತದ ಸಕ್ಕರೆ ನಿಯಂತ್ರಣದಲ್ಲಿದ್ದರೆ ಡಯಾಬಿಟಿಸ್ ಔಷಧಿಯನ್ನು ನಿಲ್ಲಿಸುವುದು ಸರಿ ಎಂಬುದು. ಹೆಚ್ಚು ಜನರು ನನ್ನ ರಕ್ತದ ಸಕ್ಕರೆ ಈಗ ನಿಯಂತ್ರಣದಲ್ಲಿದೆ, ಹಾಗಾದರೆ ನಾನು ಡಯಾಬಿಟಿಸ್ ಔಷಧಿಯನ್ನು ಮುಂದುವರೆಸಬೇಕೇಕೆ ಎಂದು ಯೋಚಿಸುತ್ತಾರೆ. ಆದರೆ ನಿಜವಾಗಿ ನೀವು ವೈದ್ಯರ ಮೇಲ್ವಿಚಾರಣೆ ಇಲ್ಲದೆ ನಿಮ್ಮ ಡಯಾಬಿಟಿಸ್ ಔಷಧಿಯನ್ನು ಸ್ವತಃ ನಿಲ್ಲಿಸಿದರೆ ನಿಮ್ಮ ರಕ್ತದ ಸಕ್ಕರೆ ಏರಿಕೆಗಳು ಹೆಚ್ಚಾಗಬಹುದು ಮತ್ತು ಗಂಭೀರ ಸಮಸ್ಯೆಗಳು ಉಂಟಾಗಬಹುದು. ಇದರಿಂದ ಡಯಾಬಿಟಿಕ್ ಕೀಟೋಆಸಿಡೋಸಿಸ್ ಮತ್ತು ಇತರ ಜೀವಕ್ಕೆ ಅಪಾಯವಾಗುವ ಪರಿಸ್ಥಿತಿಗಳು ಉಂಟಾಗಬಹುದು. ಹೀಗಾಗಿ ಇದನ್ನು ನೆನಪಿಟ್ಟುಕೊಳ್ಳಿ. ನೀವು ಔಷಧಿ ತೆಗೆದುಕೊಳ್ಳುತ್ತಿರುವಾಗ ನಿಮ್ಮ ಡಯಾಬಿಟಿಸ್ ನಿಯಂತ್ರಣದಲ್ಲಿದೆ ಎಂದುಕೊಂಡು ಅದನ್ನು ಹಠಾತ್ ನಿಲ್ಲಿಸಿದರೆ ಅದು ಹೀಗೆ ಆಗುತ್ತದೆ. ನಾನು ನಿಮಗೆ ಒಂದು ಸರಳ ಉದಾಹರಣೆ ಕೊಡುತ್ತೇನೆ. ನೀವು ನಿಮ್ಮ ವಾಹನಕ್ಕೆ ಪೆಟ್ರೋಲ್ ತುಂಬುತ್ತಿದ್ದೀರಿ ಎಂದು ಕಲ್ಪಿಸಿ, ಅದು ಚೆನ್ನಾಗಿ ಓಡುತ್ತಿದೆ. ನೀವು ಪೆಟ್ರೋಲ್ ತುಂಬುವುದನ್ನು ನಿಲ್ಲಿಸಿದರೆ ವಾಹನ ಕೊನೆಗೆ ನಿಲ್ಲುತ್ತದೆ. ಅದೇ ರೀತಿ ಇಲ್ಲಿ ಕೂಡ ಅದೇ ಆಗುತ್ತದೆ. ಹೀಗಾಗಿ ಡಯಾಬಿಟಿಸ್ ನಿಯಂತ್ರಣವಾದ ಮೇಲೆ ಔಷಧಿಯನ್ನು ನಿಲ್ಲಿಸುವುದು ಸುಳ್ಳು. ಇದು ಕೂಡ ಸುಳ್ಳು. ಮೈತ್ ಸಂಖ್ಯೆ ಐದು, ಇದನ್ನು ವಿಶೇಷವಾಗಿ ಗಮನಿಸೋಣ. ಹಾಗಾದರೆ ಟ್ಯಾಬ್ಲೆಟ್ಗಳಿಂದ ಇನ್ಸುಲಿನ್ಗೆ ಬದಲಾಗುವುದು ಎಂದರೆ ನಿಮ್ಮ ಡಯಾಬಿಟಿಸ್ ಮತ್ತಷ್ಟು ಕೆಟ್ಟಾಗಿದೆ ಎಂಬರ್ಥವಲ್ಲ. ಹಾಗಾಗಿ ಅನೇಕ ಜನರು ಯೋಚಿಸುವುದು, ಅಯ್ಯೋ ಡಾಕ್ಟರ್ ನನ್ನನ್ನು ಇನ್ಸುಲಿನ್ಗೆ ಬದಲಾಯಿಸುತ್ತಿದ್ದಾರೆ, ಅಂದರೆ ನನ್ನ ಡಯಾಬಿಟಿಸ್ ಮತ್ತಷ್ಟು ಕೆಟ್ಟಾಗಿದೆ ಅಷ್ಟೇ. ಆದರೆ ನಿಜವಾದ ಸ್ಥಿತಿ ಏನೆಂದರೆ, ನಾವು ಹಿಂದೆಯೇ ಹೇಳಿದಂತೆ ಡಯಾಬಿಟಿಸ್ ಒಂದು ಕ್ರಮೇಣ ಹೆಚ್ಚಾಗುವ ರೋಗ ಮತ್ತು ನಿಮ್ಮ ದೇಹದಲ್ಲಿ ಬದಲಾವಣೆಗಳು ಆಗುತ್ತಿದ್ದಂತೆ ಡಾಕ್ಟರ್ಗಳು ನಿಮ್ಮನ್ನು ಟ್ಯಾಬ್ಲೆಟ್ಗಳಿಂದ ಇನ್ಸುಲಿನ್ಗೆ ಬದಲಾಯಿಸಬಹುದು. ಇನ್ಸುಲಿನ್ ವಾಸ್ತವವಾಗಿ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬಹಳ ಪರಿಣಾಮಕಾರಿ ಔಷಧಿ. ಈ ಬದಲಾವಣೆ ಆಗುತ್ತದೆ ಎಂದು ಮಾತ್ರ ನಿಮ್ಮ ಡಯಾಬಿಟಿಸ್ ಚಿಕಿತ್ಸೆ ವಿಫಲವಾಗಿದೆ ಎಂದು ಅರ್ಥವಲ್ಲ, ಕೆಲವರು ಯೋಚಿಸುವಂತೆ. ಹಾಗಾದರೆ ಸಂಶೋಧನೆಗಳು ಹೇಳುವುದೇನೆಂದರೆ ಇನ್ಸುಲಿನ್ ಪ್ರಾರಂಭಿಸುವುದರಿಂದ ಸುಮಾರು ಐವತ್ತು ಪರ್ಸೆಂಟ್ ದೀರ್ಘಕಾಲದ ಡಯಾಬಿಟಿಸ್ ಸಮಸ್ಯೆಗಳನ್ನು ತಡೆಯಬಹುದು. ಮತ್ತು ನೀವು ಇನ್ಸುಲಿನ್ ತೆಗೆದುಕೊಳ್ಳುತ್ತಿರುವವರೆಗೆ ನಿಮಗೆ ಡಯಾಬಿಟಿಕ್ ಕೀಟೋಆಸಿಡೋಸಿಸ್ ಮುಂತಾದ ಸಮಸ್ಯೆಗಳು ಬರುವುದಿಲ್ಲ ಮತ್ತು ನಿಮ್ಮ ಪೊಟ್ಯಾಸಿಯಂ ಮಟ್ಟವು ನಿಯಂತ್ರಣದಲ್ಲಿ ಇರುತ್ತದೆ. ಹೀಗಾಗಿ ಇನ್ಸುಲಿನ್ಗೆ ಬದಲಾಯಿಸುವುದರಿಂದ ನಿಮ್ಮ ಡಯಾಬಿಟಿಸ್ ಮತ್ತಷ್ಟು ಕೆಟ್ಟಾಗಿದೆ ಅಥವಾ ಇದು ಅನುಮಾನಾಸ್ಪದ ಪರಿಸ್ಥಿತಿ ಎಂಬ ಕಲ್ಪನೆ ಬಹುಪಾಲು ತಪ್ಪಾಗಿದೆ. ಡಯಾಬಿಟಿಸ್ ಔಷಧಿ ಅವಲಂಬನೆ ಉಂಟುಮಾಡುತ್ತದೆ ಎಂಬ ವದಂತಿಗೆ ಸಂಬಂಧಿಸಿದಂತೆ ಅಥವಾ ಎಲ್ಲರಲ್ಲಿಯೂ ಇರುವ ಸಾಮಾನ್ಯ ಚಿಂತೆ, ಜನರು ಡಯಾಬಿಟಿಸ್ ಔಷಧಿಯನ್ನು ನಿರಂತರವಾಗಿ ತೆಗೆದುಕೊಳ್ಳುವುದು ಅಭ್ಯಾಸವಾಗಿ ಬಿಡುತ್ತದೆಯೇ ಅಥವಾ ಇದು ಶಾಶ್ವತ ಪರಿಹಾರವಾಗುತ್ತದೆಯೇ ಎಂದು ಆಶ್ಚರ್ಯಪಡುತ್ತಾರೆ. ಆದರೆ ವಾಸ್ತವದಲ್ಲಿ ಡಯಾಬಿಟಿಸ್ ಒಂದು ಪ್ರಗತಿಶೀಲ ಸ್ಥಿತಿ, ಅಂದರೆ ದಿನಗಳು ಹೋದಂತೆ ಇದು ಹೆಚ್ಚುತ್ತಲೇ ಹೋಗುತ್ತದೆ. ಈ ಸಮಸ್ಯೆ ಔಷಧಿಯಿಂದ ಅಲ್ಲ, ಆದರೆ ರೋಗದಿಂದಲೇ ಆಗುತ್ತದೆ. ಹೀಗಾಗಿ ಜನರು ಈ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುವಾಗ ಕೆಲವೊಮ್ಮೆ ಡೋಸ್ ಹೆಚ್ಚುತ್ತಾ ಹೋಗುತ್ತಿದೆ ಎಂದು ಅನಿಸುತ್ತದೆ, ಆದರೆ ಅದು ಔಷಧಿಯಿಂದ ಅಲ್ಲ, ಅದು ರೋಗವೇ ಮುಂದುವರಿಯುತ್ತಿರುವುದರಿಂದ. ಹಾಗಿದ್ದರೂ ಕೆಲವರು ಔಷಧಿಯನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸುತ್ತಾರೆ. ಆದರೆ ನೀವು ಹೀಗೆ ಮಾಡಬಾರದು. ಡಯಾಬಿಟಿಸ್ ಚಿಕಿತ್ಸೆ ಕುರಿತ ಸಂಶೋಧನಾ ಗುಂಪಿನ ಪ್ರಕಾರ ಡಯಾಬಿಟಿಸ್ ಔಷಧಿಯನ್ನು ಸರಿಹೊಂದಿಸುವುದು ಡಯಾಬಿಟಿಸ್ ಚಿಕಿತ್ಸೆಯಲ್ಲಿ ಮಾನ್ಯವಾದ ವಿಧಾನವಾಗಿದ್ದು, ಇದನ್ನು ಮಾಡುವುದರಿಂದ ದೀರ್ಘಕಾಲೀನ ಗಂಭೀರ ಸಮಸ್ಯೆಗಳನ್ನು ತಡೆಯಲು ಬಹಳ ಉಪಯೋಗವಾಗುತ್ತದೆ. ಹೀಗಾಗಿ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳು ಅವಲಂಬನೆ ಉಂಟುಮಾಡುತ್ತವೆ ಎಂಬ ಕಲ್ಪನೆ ವಾಸ್ತವದಲ್ಲಿ ಒಂದು ಮಿಥ್ಯೆ. ಇಗೋ, ಈಗ ಕೊನೆಯ ವದಂತಿಯ ಬಗ್ಗೆ ಮಾತಾಡೋಣ. ಡಯಾಬಿಟಿಸ್ ಔಷಧಿ ತೆಗೆದುಕೊಳ್ಳುವುದರಿಂದ ತೂಕ ಹೆಚ್ಚುತ್ತದೆ ಎಂದು ನಂಬುವವರು ಬಹಳ ಜನ ಇದ್ದಾರೆ. ಜನರು ಸಾಮಾನ್ಯವಾಗಿ ಯೋಚಿಸುವುದು ಈ ತೂಕ ಹೆಚ್ಚುವುದು ಡಯಾಬಿಟಿಸ್ನಿಂದಲೇನ ಅಥವಾ ಡಯಾಬಿಟಿಸ್ ಔಷಧಿಯಿಂದನ ಎಂಬುದಾಗಿದೆ. ಬಹಳ ಜನರು ತೂಕ ಹೆಚ್ಚುವುದು ಔಷಧಿಯಿಂದ ಎಂದು ಭಾವಿಸಿ ತಮ್ಮ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸುತ್ತಾರೆ. ಆದರೆ ನಿಜವಾಗಿ ನೋಡಿದರೆ ವೈದ್ಯರು ನೀಡುವ ಡಯಾಬಿಟಿಸ್ ಔಷಧಿಗಳಲ್ಲಿ ವಿಶೇಷವಾಗಿ ಮೆಟ್ಫಾರ್ಮಿನ್ ತೂಕ ಕಡಿಮೆ ಮಾಡಲು ತುಂಬಾ ಸಹಾಯವಾಗುತ್ತದೆ. ಸಾಮಾನ್ಯವಾಗಿ ಡಯಾಬಿಟಿಸ್ ಇರುವವರಿಗೆ ತೂಕ ಹೆಚ್ಚುವುದು ಕೆಲ ಔಷಧಿಗಳಾದ ಇನ್ಸುಲಿನ್ ಮತ್ತು ಸಲ್ಫೋನೈಲ್ಯೂರಿಯಾಸ್ ಮುಂತಾದವುಗಳ ಪಾರ್ಶ್ವ ಪರಿಣಾಮವಾಗಿದೆ. ಅವು ಸ್ವಲ್ಪ ಮಟ್ಟಿಗೆ ತೂಕ ಹೆಚ್ಚಿಸಬಹುದು, ಆದರೆ ಸರಿಯಾದ ಆಹಾರ ಮತ್ತು ಶಾರೀರಿಕ ಚಟುವಟಿಕೆಯಿಂದ ಇದನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಆದರೆ ಈ ಕಾರಣದಿಂದಾಗಿ ಅಥವಾ ನಾಲ್ಕು ಐದು ಬಾರಿ ಔಷಧಿಗಳನ್ನು ನಿಲ್ಲಿಸುವುದರಿಂದ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತದೆ. ಸಂಶೋಧನೆಗಳು ತೋರಿಸುತ್ತವೆ, ಔಷಧಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳುವವರು ತೂಕ ಹೆಚ್ಚಳವನ್ನು ಹಿಂತಿರುಗಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ಹೀಗಾಗಿ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳು ತೂಕ ಹೆಚ್ಚಿಸುತ್ತವೆ ಎಂಬುದು ತಪ್ಪು. ಇದನ್ನು ಸಮೀಪದಿಂದ ನೋಡೋಣ. ಈಗ ನೀವು ಈ ಡಯಾಬಿಟಿಸ್ ಟ್ಯಾಬ್ಲೆಟ್ಗಳನ್ನು ಹಠಾತ್ ನಿಲ್ಲಿಸಿದರೆ ಏನಾಗುತ್ತದೆ ಎಂದು ನೋಡೋಣ. ಮೊದಲ ಆರೋಗ್ಯದ ಅಪಾಯವೆಂದರೆ ನಾವು ಡಯಾಬಿಟಿಸ್ ಔಷಧಿಗಳನ್ನು ಮಧ್ಯಂತರವಾಗಿ ನಿಲ್ಲಿಸಿದರೆ ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟಗಳು ಕೆಲವೊಮ್ಮೆ ತುಂಬಾ ಹೆಚ್ಚಾಗಬಹುದು ಮತ್ತು ರಕ್ತ ಪರೀಕ್ಷೆ ಮಾಡಿದರೆ ಕೆಲವೊಮ್ಮೆ ಅದು ಕಡಿಮೆಯಾಗಿ ಕಾಣಬಹುದು. ಹೀಗಾಗಿ ನಿಮಗೆ ಗೊತ್ತಾಗದೇನೆ ಕಿಡ್ನಿ ಹಾನಿ, ಹೃದಯದ ಸಮಸ್ಯೆಗಳು ಮತ್ತು ನಿಮ್ಮ ಕಣ್ಣು ಹಾಗೂ ಕಾಲಿನ ನರಗಳಲ್ಲಿ ತೊಂದರೆಗಳು ಉಂಟಾಗಬಹುದು. ಎರಡನೇ ವಿಷಯವು ಜೀವನದ ಗುಣಮಟ್ಟದ ಬಗ್ಗೆ. ನೀವು ಈ ಔಷಧಿಯನ್ನು ಸರಿಯಾಗಿ ತೆಗೆದುಕೊಂಡರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟಗಳು ಸ್ಥಿರವಾಗಿರುತ್ತವೆ ಮತ್ತು ದೀರ್ಘಾವಧಿಯಲ್ಲಿ ಇದು ನಿಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸಿ ವಯಸ್ಸಾದವರಿಗೆ ಉತ್ತಮ ಜೀವನ ಮಟ್ಟವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಹೀಗಾಗಿ ನೀವು ಅರ್ಥ ಮಾಡಿಕೊಳ್ಳಬೇಕಾದ ಮುಖ್ಯವಾದ ವಿಷಯವೆಂದರೆ ಡಯಾಬಿಟಿಸ್ ಒಂದು ದೀರ್ಘಕಾಲಿಕ ಸ್ಥಿತಿ. ಆದ್ದರಿಂದ ನೀವು ಡಾಕ್ಟರ್ ಹೇಳಿದಂತೆ ಟ್ಯಾಬ್ಲೆಟ್ಗಳನ್ನು ಸರಿಯಾಗಿ ತೆಗೆದುಕೊಳ್ಳಬೇಕು. ನೀವು ಆನಕವಾಗಿ ಔಷಧಿಯನ್ನು ನಿಲ್ಲಿಸಿದರೆ, ಡೋಸ್ ಬದಲಿಸಿದರೆ, ಡೋಸ್ ಕಡಿಮೆ ಮಾಡಿದರೆ ಅಥವಾ ಟ್ಯಾಬ್ಲೆಟ್ ತೆಗೆದುಕೊಳ್ಳುತ್ತಿದ್ದೇನೆ ಎಂದು ಸಿಹಿ ಅಥವಾ ಮಾಂಸಾಹಾರ ತಿನ್ನಬಹುದು ಎಂದುಕೊಂಡು ನಿಮ್ಮ ಇಷ್ಟದಂತೆ ವರ್ತಿಸಿದರೆ ಅದು ಖಂಡಿತವಾಗಿಯೂ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಹೀಗಾಗಿ ಯಾವುದೇ ಬದಲಾವಣೆ ಮಾಡುವ ಮೊದಲು ನಿಮ್ಮ ಡಾಕ್ಟರ್ನೊಂದಿಗೆ ಸಲಹೆ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ಗಳನ್ನು ಒತ್ತಿ. ಈ ವಿಡಿಯೋಗೆ ಭಾಗ ವ್ಯವಕಲನ ಎರಡು ಬೇಕಾದರೆ ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಎಂಬುದನ್ನು ನೆನಪಿಡಿ. ಧನ್ಯವಾದಗಳು.